ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತಿನ ಮನೆಯೆಲ್ಲ ಕ್ಲೀನಿಂಗ್ ನಡೀತೈತೆ. ವರ್ಷ ನಂದು ಇಬ್ಬರನ್ನೇ ಕೆಲಸ ಆಲ್ಮೋಸ್ಟ್. ಅವಳದ್ದು ರೂಮ್ ಅಂತ ಸ್ವಲ್ಪ ಸ್ವಲ್ಪ ಕ್ಲೀನಿಂಗ್ ನಡೀತೈತೆ, ನಂದು ಅಷ್ಟೇ. ಅಡುಗೆ ಮನೆ ಹಬ್ಬ ಬಂತು ಅಂದರೆ ಇನ್ನೇನು ಕಾರ್ತಿಕ್ ಟೈಮ್ ಬಂತಲ್ಲ, ಕಾರ್ತಿಕ ವಾರ, ಮತ್ತು ಹಾಗೆ ದೀಪಾವಳಿ ಸ್ಟಾರ್ಟ್ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಮನೆ ಕ್ಲೀನಿಂಗ್ ನಡೀತಾ ಇದೆ. ಮತ್ತು ಹಾಗೆ ನಾಳೆ ಗುರುವಾರ ಮಾತ್ರ, ಬುಧವಾರ ಬುಧವಾರ ಮನೆ ಕ್ಲೀನ್ ಮಾಡ್ಕೋತೀವಿ. ಇವತ್ತು ನನಗೆ ಸ್ವಲ್ಪ ಹೆಲ್ಪಿಗೆ ಯಾರು ಬಂದಿದ್ದಾರೆ ಬನ್ನಿ ನೋಡೋಣ. ವರ್ಷ ಬಂಗಂತೂ ಸಿಕ್ಕಾಪಟ್ಟೆ ಕಾಟ್ಲೆ ಫ್ರೆಂಡ್ಸ್. ಅವಳು ಕೆಲಸ ಮಾಡೋದ್ರಲ್ಲೇ ಸುಸ್ತಾಗೋಯ್ತಾಳೆ ನೋಡಿ, ಹಿಡಿದು ಬರ್ಲಿ ಇಟ್ಕೊಂಡು ನಿಂತೈತೆ. ಅವಳಿಗಂತೂ ಬೆಳಗ್ಗೆಯಿಂದ ಕೆಲಸ, ತಿಂಡಿ ಆಯಿತು. ತಿಂಡಿ ಮುಗಿಸ್ಕೊಂಡು ಇಬ್ಬರು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲೆಲ್ಲ ಆಗಾಗೆ ಇದೆ. ಓ ಇವತ್ತು ಸಾಕಾಗೋಗುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಪಿಲ್ಲ ಕವರ್ದ ತೆಗೆದು ಚೇಂಜ್ ಮಾಡ್ಕೊಂಡ್ವಿ. ಇನ್ನೆಲ್ಲ ಕೆಲಸಗಳು ಪೆಂಡಿಂಗ್ ಇದೆ, ಎಲ್ಲೆಲ್ಲ ಅಲ್ಲೆಲ್ಲ ಇಟ್ಟಿದ್ದೀವಿ. ಇವತ್ತು ಸಿಕ್ಕಾಪಟ್ಟೆ ಕೆಲಸ. ಸ್ವಲ್ಪ ಮನೆ ಅಂತಂದಮೇಲೆ ಸ್ವಲ್ಪ ಸ್ವಲ್ಪ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ನಾನಂತೂ ಏನಾರು ಒಂದೊಂದು ಎಕ್ಸ್ಚೇಂಜ್ ಮಾಡ್ತಾನೆ ಇರ್ತೀನಿ. ಮತ್ತು ಹಾಗೆ ಇವತ್ತು ನಮ್ಮ ಮನೇಲಿ ಹೊಸ ಫ್ರೆಂಡ್ ಬೇರೆ ಬಂದರು ಇವರು. ಆಲ್ಮೋಸ್ಟು ಇದೆಲ್ಲ ಏನಾಗಿತ್ತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನಮ್ಮಲ್ಲಿ ಮನಿ ಪ್ಲ್ಯಾಂಟು ಒಣಗೋಗ್ಬಿಡ್ತು ಫ್ರೆಂಡ್ಸ್. ಚೆನ್ನಾಗಿ ಬರ್ತಾಯಿತ್ತು, ಇದ್ದಕ್ಕಿದ್ದಂಗೆ ಯಾರ ದೃಷ್ಟಿ ಬಿತ್ತ ಗೊತ್ತಿಲ್ಲ, ಒಣಗೋಯ್ತು. ಹಾಗಾಗಿ ಇದನ್ನು ದೇವ್ರ ಮನೇಲಿ ಇಟ್ಟಿದ್ದೀನಿ. ಮತ್ತು ಒಂದು ಸ್ವಲ್ಪ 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 ದಾಸವಾಳ ಹೂವಿತ್ತು, ಮುಖ ತೊಳ್ಕೊಂಡು ಸ್ನಾನ ಏನು ಮಾಡಿದ್ದಿಲ್ಲ ಫ್ರೆಂಡ್ಸ್. ಅಂದರೆ ಫ್ರೆಶ್ ಅಪ್ ಆಗೇ ಇದ್ವಿ. ಹಾಗೆ ಕೈಕಾಲು ಮುಖ ತೊಳ್ಕೊಂಡು ಹೂವಿತ್ತು, ಹೂವನ್ನ ವೇಸ್ಟ್ ಮಾಡಬಾರ್ದು, ಇನ್ನು ನಾವು ಸಂಜೆ ದೀಪ ಹಾಕುತ್ತೆ, ಮನೆ ಕ್ಲೀನ್ ಮಾಡ್ತಾ ಇರ್ತೀವಿ ಅಂತಂದ್ಬಿಟ್ಟು ದೇವರಿಗೆ ಸ್ವಲ್ಪ ಹೂವೆಲ್ಲ ಮುಡಿಸಿದ್ವಿ. ಎಲ್ಲ ಕೆಲಸಗಳೆಲ್ಲ ಪೆಂಡಿಂಗ್ ಆಗಿದೆ. ಎಲ್ಲ ಕ್ಲೀನ್ ಮಾಡೋಷ್ಟ್ರೊಳಗೆ ಫ್ರೆಂಡ್ಸ್ ಸಂಜೆ ಆಗುತ್ತೆ. ಇಲ್ಲಿ ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ನಮ್ಮದು ಅಡುಗೆ ಮನೆ ಸ್ವಲ್ಪ ನನಗೆ ಇಲ್ಲಿ ಅಡ್ಜಸ್ಟೇ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ನಮಗೆ ಈ ಥರ ಅಡುಗೆ ಮನೆ ಸೆಲ್ಫು ಎರಡೇ ಎರಡು ಇರೋದ್ರಿಂದ ಒಂಥರ ಬೇಜಾರಾಗುತ್ತೆ. ಎಲ್ಲೆಲ್ಲ ಹಾಗೆ ಇಟ್ಟಿದ್ದೀವಿ, ಏನು ಕೆಲಸನೂ ಆಗಿಲ್ಲ. ಇನ್ನೆಲ್ಲನೂ ರೆಡಿ ಮಾಡಬೇಕು. ಈಗ ಒಂದು ವಾರ ರೆಡಿ ಆಗ್ತೈತೆ. ವರ್ಷಮ್ಮನ ಕೆಲಸನೂ ಸ್ಟಾರ್ಟ್ ಮಾಡ್ತಾಯಿದ್ದಾಳೆ. ಹಾಗೆ ರೂಮ್ ಕ್ಲೀನಿಂಗ್ ಸ್ವಲ್ಪ ಆಯಿತು, ಮತ್ತು ಹಾಗೆ ವರ್ಷಮ್ಮನ ರೂಮು ಕ್ಲೀನ್ ಆಯಿತು. ಈಗ ಹಾಲು ಕಸ ಗುಡಿಸಿ ಮನೆ ಒರೆಸ್ಬೇಕು. ಒಂದು ಸ್ವಲ್ಪ ಅಡುಗೆ ಮನೆಗಳನ್ನ ಇದು ಮಾಡ್ಕೊಳ್ಳೋಣ ಅಂತ. ಮನೆ ಚಿಕ್ಕದಾದ್ರೂ ಒಂದು ಸ್ವಲ್ಪ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತು ಫುಲ್ ವರ್ಕ್ ಕೆಲಸ ಇಬ್ಬರಿಗೂ. ಏನೇನು ಮಾಡ್ಕೊತೀವಿ, ಹೇಗಿದೆ ನೋಡ್ರಿ, ಹಿಂಗೆಲ್ಲ ಅಂಟ್ಕೊಂಡು ಇಟ್ಕೊಂಡಿದ್ವಿ. ವರ್ಷಮ್ಮನಿಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅವಳಿಗೆ ಇವಾಗ ಇದು ಮುಗಿಸ್ಬಿಟ್ಟು ಏನು ಮಾಡ್ತೀಯ ವರ್ಷಮ್ಮ ನೀನು ಇವತ್ತು?
ಮಲ್ಕಂಡಿದ್ದೀನಿ.
ಏನು ಮಾಡ್ತೀಯಾ?
ನಾನು ಗುಲಾಬ್ ಜಾಮೂನ್ ಮಾಡ್ತೀನಿ.
ಜೋರಾಗಿ ಹೇಳು.
ಗುಲಾಬ್ ಜಾಮೂನ್ ಮಾಡ್ತೀನಿ.
ಗುಲಾಬ್ ಜಾಮ್ ಮಾಡ್ತಾಳಂತೆ ವರ್ಷ ಇವತ್ತು. ಹಾಂ, ಹೇಗಿದೆ ಅಂತ ತಿಂದು ನೀವೆಲ್ಲ ಹೇಳ್ಬೇಕು, ನಾ ಹೇಳ್ತೀನಿ ಟೇಸ್ಟ್ ಹೇಗೆ ಮಾಡ್ತಾಳಂತ. ಫಸ್ಟ್ ಟೈಮ್ ಎಲ್ಲ ಫ್ರೆಂಡ್ಸ್, ಫಸ್ಟ್ ಟೈಮ್ ಮಾಡ್ತಾ ಇರೋದು ವರ್ಷ. ಲಾಸ್ಟ್ ಟೈಮು ಫ್ರೆಂಡ್ಸ್ಗಳ ಜೊತೆ ಮಾಡಿದ್ಲು. ಪಾಪ ಅಂತ ಸಾಕಾಗ್ಬಿಟ್ಟಿತ್ತೆ ವರ್ಷ ಅಂತ. ಹೇಗಿಂದ ಕೆಲಸ ಮಾಡೋದು ಅಂತಂದರೆ, ಕೆಲಸ ಇಷ್ಟನಾ ಕಷ್ಟನಾ ವರ್ಷಮ್ಮ?
ಕಷ್ಟ ಕಣಪ್ಪ, ಅದರಲ್ಲೂ ನಿನ್ ಜೊತೆ ಆಡ್ಕೊಂಡು ಕೆಲಸ ಮಾಡೋದಂತೂ ತುಂಬ ಕಷ್ಟ.
ಫ್ರೆಂಡ್ಸ್ ನೋಡಿ, ಹಾಗೆ ಇಲ್ಲಿ ನೋಡ್ರಿ, ಇಲ್ಲಿ ನಲ್ಲಿಕಾಯಿನ ಇಟ್ಕೊಂಡು ವರ್ಷ ಒಂದು ಬರ ಕೆಲಸ ಮಾಡ್ತಾಳೆ ನೋಡಿ. ಇಲ್ಲಿ ಬಾಯಿಗೆ ಹಾಕೊಂಡು ತಿನ್ಕೊಂಡು ಕೆಲಸ ಮಾಡ್ತಾಳೆ. ಈ ಕಡೆಯಿಂದ ಆ ಕಡೆಗೆಲ್ಲ, ಈ ಕಡೆ ತೆಗೆದು ಆ ಕಡೆ ಇಡ್ತಾಳೆ, ಆ ಕಡೆ ತೆಗೆದು ಈ ಕಡೆ ಇಡ್ತಾಳೆ. ಬರೀ ಪಾಪ ಅವಳಿಗೆ ಕಸ ಗುಡಿಸು, ಮನೆ ಒರೆಸು, ಇಷ್ಟೇ ಕೆಲಸ ಫ್ರೆಂಡ್ಸ್. ಈಗ ಅವಳಿಗಂತೂ ಚೆನ್ನಾಗಿ ಇದು ಮಾಡಿಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಸಿಗ್ತೀವಿ ನಿಮಗೆ. ಮತ್ತು ನೋಡಿ, ಹಾಗೆ ಅಡುಗೆ ಮನೇಲಂತೂ ಎಷ್ಟು ಕೆಲಸ ಬಿದ್ದಿದೆ ಇವತ್ತು ಅಂತಂತೂ, ಇವತ್ತಂತೂ ಸಾಕಾಗೋಗುತ್ತೆ. ಎಲ್ಲನೂ ತೆಗೆದು ತೊಳೆಯೋಕೆ ಹಾಕ್ಬಿಟ್ಟು ಇದು ಮಾಡಿದ್ವಿ ಫ್ರೆಂಡ್ಸ್. ಹಾಗೆ ಇದನ್ನು ತೊಗೊಂಬಂದಿದ್ದು ನಿಮ್ಗೆ ಹೇಳಲಿಲ್ಲ, ನಮಗೆ ನೀರದ್ದು ಸ್ವಲ್ಪ ಸಮಸ್ಯೆ ಇತ್ತು, ಕುಡಿಯೋ ನೀರ್ದು ಸಮಸ್ಯೆ ಆಗ್ತಿತ್ತು. ಹಾಗಾಗಿ ಇದನ್ನು ತೊಗೊಂಡು ಅಡುಗೆ ಮನೆ ಫಿಟ್ ಮಾಡ್ಕೊಂಡ್ವಿ. ಇಲ್ಲಿ ನಮ್ಮ ಓನರಂತೂ ಸಿಕ್ಕಾಪಟ್ಟೆ ಕಿರಿಕು ಫ್ರೆಂಡ್ಸ್, ಏನು ಗೋಡೆಗೆ ಏನು ಹೊಡೆಯೋಕ್ಕಾಗಲ್ಲ ಫ್ರೆಂಡ್ಸ್. ಹಾಗೆ ನಾನು ಸಿಕ್ಕಾಪಟ್ಟೆ ಧೂಳು ಮನೆ ಮಾತ್ರ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡ್ದಂಗೆ ಅನ್ಸಲ್ಲ, ಬೇಜಾರಾಗ್ಬಿಡುತ್ತೆ. ವಾರಕ್ಕೊಮ್ಮೆ ಬರೀ ಕ್ಲೀನಿಂಗ್ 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 ಅಂತಲೇ ನಿಂತ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಂತನೇ ಬೊಗ್ಯಕ್ಕಿರೋದು ಬಾಡಿಗೆ ಮತ್ತು ಲೀಸು ಅಂದರೆ ಎಷ್ಟಿದ್ರೂ ಅದು ಬೇರೆಯವ್ರ ಮನೆಯೇ ಆಗುತ್ತೆ. ಹಾಗೆ ಎಲ್ಲೂ ಒಂದು ಮಳೆ ಹೊಡಿಯಂಗಿಲ್ಲ, ಏನಿಲ್ಲ, ಸುಮ್ಮನೆ ಕಿರಿಕಾಡ್ತಾರೆ, ಜಗಳ ಆಡ್ತಾರೆ. ಆಮೇಲೆ ಒಂಥರ ಏನೇ ಆಗಲಿ ನಮ್ಮ ಮನೆಗಳು ನಾವು ಸ್ವಂತ ಮಾಡ್ಕೊಂಡಂಗಾಗಲ್ಲ. ಎಷ್ಟು ಬೇಗ ಅಷ್ಟು ಬೇಗ ಸ್ವಂತ ಮನೆಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ ಫ್ರೆಂಡ್ಸ್. ಅದು ಯಾವಾಗ ರಾಯರು ಅದಕ್ಕೆ ಕರುಣೆ ದಯೆ ಮಾಡ್ತಾರಂತ ಗೊತ್ತಿಲ್ಲ. ಅಂದರೆ ಆದಷ್ಟು ಬೇಗ ಸ್ವಂತಕ್ಕೆ ಹೋಗಬೇಕು ಅನ್ನೋದು ನನ್ನ ಕನಸು. ಹಾಗಾಗಿ ಇವತ್ತು ಅಡುಗೆ ಮನೆ ಆಲ್ಮೋಸ್ಟ್ ರೂಮು ಹಾಲು ಎಲ್ಲ ಆಯಿತು. ಮತ್ತು ಹಾಗೆ ಇಲ್ಲಿ ಎರಡೇ ಎರಡು ಸೆಲ್ಫ್ ಇರೋದಲ್ಲ, ಹಾಗಾಗಿ ಎಷ್ಟೇ ನೀಟಾಗಿ ಇಟ್ಕೊಂಡ್ರು ಇದಾಗಲ್ಲ ಅಂದ್ಬಿಟ್ಟು ಮತ್ತು ನಾನು ಇನ್ನೊಂದು ಎಲ್ಲ ಐಟಮ್ಸ್ಗಳನ್ನೂ ಮೇಲಕ್ಕೆ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಸುಮ್ಮನೆ ಏನಕ್ಕೆ ವೇಸ್ಟು ಎಲ್ಲ ಕೆಳಗೆ ಕ್ಲೀನ್ ಮಾಡೋದು ದೊಡ್ಡದಲ್ಲ, ಸಿಕ್ಕಾಪಟ್ಟೆ ಧೂಳು ಅಂತ ಏನೇನು ಬೇಕು ಒಂದೆರಡು ಟಬ್ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದಷ್ಟು ಎಲ್ಲನೂ ಕೆಳಗೆ ಈ ಸ್ಟೆಪ್ಪಲ್ಲಿ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ಮೇಲೆ ಏನಿಲ್ಲ ಫ್ರೆಂಡ್ಸ್, ನೋಡಿ ಖಾಲಿ ಖಾಲಿ ಇದೆ ಈ ಥರ. ಹಾಗಾಗಿ ನನಗೆ ಇದು ಕಂಫರ್ಟಬಲ್, ನನಗೆ ಅಡುಗೆ ಮನೆಯೇ ಕಂಫರ್ಟಬಲ್ ಅಂತ ಅನ್ಸಿಲ್ಲ. ನನಗೆ ಯಾವಾಗಲೂ ಅಡುಗೆ ಮನೆಗಳಲ್ಲಿ ಸೆಲ್ಫ್ ಇರಬೇಕು, ನೀಟಾಗಿ ಪಾತ್ರೆ ಸಾಮಾನುಗಳನ್ನ ಜೋಡಿಸ್ಕೋಬೇಕು, ನನಗೆ ಆ ಥರ ಇಷ್ಟ. ಹಾಗಾಗಿ ಆಗಲಿಲ್ಲ. ಮತ್ತು ಹಾಗೆ ನೀರ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ನೀರು ಮಡ್ಡು ಮಡ್ಡು ನೀರು ಬರ್ತಿತ್ತು, ಬೋರ್ ನೀರು ಬರ್ತಿತ್ತು, KRS ನೀರು ಎರಡು ಮಿಕ್ಸೆಡ್ ಬರ್ತಿತ್ತು. ನೀರಲ್ಲಿ ಒಂದು ಸ್ವಲ್ಪ ಇದಾಕಿ ಬ್ಲೀಚಿಂಗ್ ಪೌಡ್ರೆಲ್ಲ ಹಾಕ್ಬಿಡ್ತಿದ್ರಲ್ಲ, ಒಂದೊಂದ್ಸರಿ ನೀರು ಸ್ಮೆಲ್ ತಡಿಯೋಕ್ಕೆ ಆಗ್ತಿತ್ತಲ್ಲ ಫ್ರೆಂಡ್ಸ್, ಅಷ್ಟು ಗಲೀಜಾಗಿ ನೀರು ಬರ್ತಿತ್ತು. ಹಾಗಾಗಿ ಇದೊಂದು ಹಾಕಿಸ್ಕೊಂಡೆ ಇವಾಗ. ಇದು ಬಂದು 12 15,000 ಆಯಿತು ಇದು ತೊಗೊಂಡಿದ್ದು. ಈಗ ರೀಸೆಂಟಾಗಿ ತೊಗೊಂಡಿದ್ದು ನಾನು, ಬೇಕೇ ಬೇಕು ಅಂತ ಹಾಕಿಸ್ಕೊಂಡೆ. ಹಾಗಾಗಿ ಮತ್ತೆ ಇನ್ನೊಂದಷ್ಟು ಪರ್ಚೇಸಿಂಗ್ ಮಾಡಂಗೈತೆ. ದೀಪಾವಳಿ ಆಫರ್ ಏನು ಬಂದಿದೆ ನೋಡಬೇಕು. ಒಂದು ಮಂಚ ಮಾಡ್ಸೋಣ ಅಂದ್ಕೊಂಡಿದ್ದೀನಿ ವರ್ಷಮ್ಮನಿಗೆ. ನೋಡೋಣ ಅದು ಯಾವಾಗ ಆಗುತ್ತೆ ಅಂತ. ನೋಡ್ರೆ ಕೆಲಸಗಳೆಲ್ಲ ಅಲ್ಲಲ್ಲೇ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದೀನಿ, ಕೆಲಸಗಳನ್ನ ಮುಗಿಸ್ಕೊತೀವಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಹಾಗೆ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ. ಪಾತ್ರೆ ಎಲ್ಲ ಜಾಸ್ತಿ ಏನೋ ತೊಗೊಂಡು ಎಲ್ಲ ಅಲ್ಲೇ ತೊಳೆದಿಟ್ಕೊಂತೀನಿ. ಎಲ್ಲನೂ ಮೇಲೆ ಮೇಲೆ ತೆಗೆದಿಟ್ಕೊಂಡ್ಬಿಡ್ತೀನಿ ನಾನು, ಜಾಸ್ತಿ ಕೆಳಗೆ ಯಾವುದು ಇಟ್ಕೊಳ್ಳಲ್ಲ, ಯಾಕೆಂದ್ರೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನಮ್ಗೆ ಏನು ಯೂಸ್ ಇರುತ್ತೆ ಅಷ್ಟು ಮಾತ್ರ ಇಟ್ಕೊಬೇಕು, ಜಾಸ್ತಿ ಇಟ್ಕೊಬಾರ್ದು. ನಾನು ಬಂದು ಪಾತ್ರೆ ನಾನು ವಾಶ್ ಮಾಡ್ಕೊಂಡು ಜಿಮ್ಗೆ ಕಿಚನಲ್ಲಿ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿ ಪಾತ್ರೆ ಇದಾಗುತ್ತೆ. ಫಟ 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 ಅಂತಂದ್ಬಿಟ್ಟು ಪಾತ್ರೆ ತೊಳ್ಕೊಂಡ್ಬಿಟ್ರೆ ಇನ್ನು ಅಡುಗೆ ಮನೆದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕೆಲಸಗಳು. ಎಷ್ಟು ಕೆಲಸ ಮಾಡಿದ್ರು ಸಾಲಲ್ಲ ಅಂತ ಅನ್ಕೋತಿದೆ. ಮನೆ ಕೆಲಸಗಳಂತೂ ಮುಗಿಯೋದೇ ಇಲ್ಲ. ನಾನು ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ದೀನಿ ಇವತ್ತಂತೂ, ಸಿಕ್ಕಾಪಟ್ಟೆ ಎಣ್ಣೆ, ಸುಮಾರು ದಿನ ಆಗಿತ್ತು ಎಣ್ಣೆ ಹಾಕಿ. ಹಾಗಾಗಿ ಎಣ್ಣೆ ಹಚ್ಕೊಂಡು ಬೆಳಿಗ್ಗೆ ತಿಂಡಿ ರವೆ ದೋಸೆ ಮಾಡ್ಕೊಂಡ್ವಿ. ರವೆ ದೋಸೆ ಮಾಡ್ಕೊಂಡು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಫ್ರೆಂಡ್ಸ್, ಹಾಗೆ ಮ್ಯಾಟೆಲ್ಲ ತಂದಿಟ್ಕೊಂಡಿದ್ದೆ. ಮ್ಯಾಟೆಲ್ಲ ನೀಟಾಗಿ ಎಲ್ಲ ತೊಳ್ಕೊಂಡು ನೀಟಾಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಒಂದು ಚೆನ್ನಾಗಾಯಿತು. ಇವಾಗ ಅಡುಗೆ ಮನೆಗೆ ಹೋಗೋಕೆ ಒಂಥರ ಖುಷಿ ಆಗುತ್ತೆ. ಯಾವಾಗಲೂ ಅಡುಗೆ ಮನೆ ನೀಟ್ ಇರಬೇಕು ಫ್ರೆಂಡ್ಸ್. ನೀಟ್ ಇದ್ರೇ ಒಂಥರ ಖುಷಿ. ಬೆಳಗ್ಗೆ ಎದ್ದ ತಕ್ಷಣ ಮೈಂಡ್ ರಿಲೀಫ್ ಆಗಿರುತ್ತೆ. ಸಾಯಂಕಾಲ ಅಷ್ಟೇ ಮಲಗಿದ್ರು ಒಂಥರ ನೆಮ್ಮದಿ ಬರುತ್ತೆ. ಯಾವಾಗಲೂ ಲಕ್ಷ್ಮಿ ಓಡಾಡಬೇಕು ಅಂದರೆ ಯಾವಾಗಲೂ ಅಡುಗೆ ಮನೆ ಮತ್ತು ಹಾಗೆ ದೇವ್ರ ಮನೆ ನೀಟಾಗಿರಬೇಕು ಯಾವಾಗಲೂ. ಮತ್ತು ಹಾಗೆ ನಾನು ಫ್ಲವರ್ನೆಲ್ಲ ನೀರನ್ನೆಲ್ಲ ತೆಗೆದು ಖಾಲಿ ಮಾಡಿ ವಾರಕ್ಕೊಂದ್ಸಲಿ ನಾನು ನೀರನ್ನ ತೆಗೆದು ತೆಗೆದು ಫ್ಲವರ್ಗಳನ್ನ ಹಾಕ್ತೀನಿ. ಫೈನಲಿ ಇದು ಒಂದು ಆಯಿತು.
ಫ್ರೆಂಡ್ಸ್, ಫೈನಲಿ ಕೆಲಸಗಳೆಲ್ಲ ಮುಗೀತು ಇವತ್ತು. ಎಲ್ಲ ಕ್ಲೀನ್ ಆಯಿತು, ರೆಡಿ ಆಯಿತು. ಇದೊಂದು ಕವರ್ ಎಲ್ಲೋಯ್ತು ಅಂತಾನೆ ಗೊತ್ತಿಲ್ಲ, ಮನೆಯೆಲ್ಲ ಹುಡುಕಿ ಹುಡುಕಿ ಸಾಕಾಯಿತು, ಕವರ್ ಇಲ್ಲ. ಕೆಲಸ ಆಯಿತು ಇವತ್ತು. ಒಂದಕ್ಕೊಂದು ಮ್ಯಾಚ್ ಇಲ್ಲ, ಈಗ ಹಾಕೊಂಡಿದ್ದು ಪುನಃ ಹಬ್ಬಕ್ಕೆ ಚೇಂಜ್ ಮಾಡಬೇಕಲ್ಲ ಅಂತಂದ್ಬಿಟ್ಟು ಫೈನಲಿ ನಮ್ಮನೆ ಈ ಲುಕ್ ಬಂತು, ಕ್ಲೀನ್ ಆಯಿತು. ಅಮ್ಮ ಮಗಳು ಸೇರ್ಕೊಂಡು ಇಬ್ಬರು ಕ್ಲೀನ್ ಮಾಡಿ ರೆಡಿ ಮಾಡ್ತು. ಹೂವೆಲ್ಲ ಬೆಳಗ್ಗೆ ಇನ್ನು ಇದು ಏನಪ್ಪ ರಾಯರ್ದು ಫೋಟೋಸ್ಗಳೆಲ್ಲ ತೊಳಿಬೇಕು. ಇನ್ನು ದೇವ್ರ ಮನೆ ಕೆಲಸ ಒಂದು ಪೆಂಡಿಂಗ್ ಇದೆ, ಅದು ಸಂಜೆ ಮಾಡ್ಕೊಳ್ಳೋಣ ಅಂತ. ಫೈನಲಿ ನಮ್ಮನೆ ಅಡುಗೆ ಮನೆ ಕೆಲಸ ಮುಗೀತು. ಅಡುಗೆ ಮನೆಯೂ ಒಂದು ಸ್ವಲ್ಪ ಚೇಂಜ್ ಮಾಡಿಕೊಂಡೆ. ಇರೋದ್ರಲ್ಲಿ ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಗಿರುತ್ತೋ ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಇರೋದ್ರಲ್ಲೇ ನಮ್ಮನೆ ಅಂದ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ ಫ್ರೆಂಡ್ಸ್, ಇನ್ನೇನು ಮಾಡೋಕ್ಕಾಗಲ್ಲ. ನಾವು ಮನೆ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಸದ್ಯ. ಅತಿ ಶೀಘ್ರದಲ್ಲೇ ಮನೆ ಚೇಂಜ್ ಮಾಡ್ತೀವಿ. ನನಗಂತೂ ಅಡುಗೆ ಮನೆಯಿಂದಲೇ ನಾನು ಮನೆ ಚೇಂಜ್ ಮಾಡ್ತಾ ಇರೋದು ಕಂಫರ್ಟಬಲ್ ಅನ್ನಿಸ್ತಾ ಇಲ್ಲ ಎಷ್ಟೇ ಕ್ಲೀನ್ ಮಾಡಿದ್ರು. ಏಕೆಂದರೆ ಇಲ್ಲಿ ಜೋಡಿಸ್ಕೊಳ್ಳೋಕ್ಕೆ ಏನೂ ಇಲ್ಲ ಅನ್ನೋ ಕಾರಣ ಎಲ್ಲನೂ ಇಲ್ಲಿ ನೋಡಿ ಅಟ್ಟ ಇದೆ ಇಲ್ಲಿ ಮೇಲೆ, ಈ ಅಟ್ಟದ ಮೇಲೆಲ್ಲ ಎತ್ತಿಟ್ಬಿಟ್ಟು ಮನೆ ಮಾತ್ರ ನೋಡೋಕ್ಕೆ ಮಾತ್ರ ಮಸ್ತ್ ಐತೆ. ಆದರೆ ಅಡುಗೆ ಮನೆ ಒಂದೇ ಬೇಜಾರು. ನನಗೆ ಯಾವಾಗಲೂ ಅಷ್ಟೇ ಅಡುಗೆ ಮನೆ ಒಂದು ಚೆನ್ನಾಗಿರಬೇಕು, ಇಷ್ಟ ಆಗುತ್ತೆ. ಫೈನಲಿ ಇರೋ ಮನೆಯೇ ಅಚ್ಚುಕಟ್ಟಾಗಿ ಚೊಕ್ಕವಾಗಿ ಹೆಂಗೋ ಇಟ್ಕೊಂಡಿದ್ದೀನಿ, ತಕ್ಕ ಮಟ್ಟಿಗೆ ಇಟ್ಕೊಂಡು. ಫೈನಲಿ ನಮ್ಮ ಅಡುಗೆ ಮನೆ ಲುಕ್ ಈ ಥರ ಬಂತು. ಇವತ್ತು ಸಣ್ಣ ಪುಟ್ಟ ಚೇಂಜ್ ಮಾಡ್ಕೊಂಡೆ, ತುಂಬ ದಿನ ಆಗಿತ್ತು ಅಂತಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್, ಇನ್ನು ಫ್ರೆಶ್ ಅಪ್ ಆಗೋಕೆ ಹೋಗ್ತೀನಿ. ಕೆಲಸ ಮುಗೀತಲ್ಲ, ಒಂಥರ ನಿರಾಳ ಅನಿಸ್ಬಿಡುತ್ತೆ. ಮನೆಗಳಂತೂ ಕ್ಲೀನ್ ಇಲ್ಲದೋದ್ರೆ ಆಗೋದೇ ಇಲ್ಲ. ವರ್ಷ TV ಹಾಕೊಂಡು ಆಗೋದೇ ಇಲ್ಲ. ವರ್ಷಮ್ಮನ್ನು ಚೆನ್ನಾಗಿ ಕೆಲಸಗಳನ್ನ ಮಾಡಿದ್ರು. ವರ್ಷಮ್ಮ ಸಾಕಾಗೋಗಿದ್ಲು ಫ್ರೆಂಡ್ಸ್. ವರ್ಷಮ್ಮ ಇವತ್ತು ಫುಲ್ ಫುಲ್ ಟಯರ್ಡ್ ಆಗಿಬಿಟ್ಟವಳೆ. ಇವಾಗ ಕೆಲಸಗಳು ಮುಗೀತು, ಈಗ ಅಡುಗೆ ಮಾಡಿ ಏನಾದರೂ ಒಂದು ಮಾಡ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Thank you so much.